ಒಬ್ಬ ಆಕಾಂಕ್ಷಿ ಆದಾಗ ಟಿಕೆಟ್ ಸಿಕ್ಕಿಲ್ಲ ಅಂತಂದಾಗ ನೋವಾಗೋದು ಸಹಜ. ಅದರಲ್ಲಿ ನಾನೊಬ್ಬ ಹೆಣ್ಮಗಳು, ನನಗೆ ಮತ್ತಷ್ಟು ದುಃಖ ಆಗೋದು ಸಹಜ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಜಿಲ್ಲೆಯ ಜನರು ನನ್ನನ್ನು ಸಂಸದಳಾಗಿ ನೋಡಬೇಕು ಅನ್ನುವಂಥ ಕನಸು ಒಂದ್ ಕಡೆ ಇದ್ರೆ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಈ ಸರಿ ನಮ್ಮ ಕಾಂಗ್ರೆಸ್ ಬಾವುಟವನ್ನ ಆರಿಸ್ಬೇಕು ಅನ್ನುವಂಥದ್ದು ಒಂದು ಕನಸಾಗಿತ್ತು. 20 ವರ್ಷದ ಮೇಲೆ ನಾವು ಗೆಲ್ಲಬೇಕು ಅನ್ನುವಂಥ ಒಂದು ಛಲವನ್ನ ತೊಟ್ಟು ಎಲ್ಲರೂ ಕೂಡ ಕೆಲಸ ಮಾಡಿದ್ವಿ. 5 ವರ್ಷದಿಂದ ಕೇವಲ ನಾನೊಬ್ಳೇ ಅಲ್ಲ, Veena kashappanavar ಅಷ್ಟೇ ಅಲ್ಲ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಕೆಲಸ ಮಾಡಿದ್ರು. ಈ ಒಂದು ನಿಟ್ಟಿನಲ್ಲಿ ಇವತ್ತು ಟಿಕೆಟ್ ಸಿಕ್ಕಿಲ್ಲ ಅಂತಂದಾಗ ಬೇಜಾರಾಗೋದು ಸಹಜ. ಆ ಬೇಜಾರಾದಾಗ ನಾನು ಮನೇಲಿದ್ದೆ. ಆ ಒಂದು ನಿಟ್ಟಿನಲ್ಲಿ ನಾಮಿನೇಷನ್ಗೆ ಕರೆದಾಗ ನಾನು ತಿರಸ್ಕಾರ ಮಾಡಿಲ್ಲ, ಬಂದಿದ್ದೀನಿ. ಅವ್ರು ಯಾವಾಗ ಆಹ್ವಾನ ನೀಡ್ತಾರೋ, ಇವಾಗ ಮನುಷ್ಯನ ಅಗತ್ಯ ಇದೆ ಅಂತಂದಾಗ ಖಂಡಿತವಾಗ್ಲೂ ಅವರ Veena ಕಾಶಪ್ಪನವ್ರು ಇಲ್ದಂಗೂ ಚುನಾವಣೆ ನಡೆಯುತ್ತೆ ಅನ್ನುವಂಥದ್ದು ಸಾಕಷ್ಟು ಜನರಲ್ಲಿತ್ತು. ಮಾಡ್ಲಿ, ಇವಾಗ ನಾವು ಚಿಕ್ಕವರು, ನಾವು ಕಾರ್ಯಕರ್ತರು, ನಾವು ದೊಡ್ಡ ಲೀಡರ್ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನ್ನ ಅಗತ್ಯ ಇಲ್ಲ ಅಂತಂದಾಗ ನನ್ನ ಅಗತ್ಯ ಎಲ್ಲಿರುತ್ತೋ, ರಾಘವೇಂದ್ರ ಇಟ್ನಾಳವರು ಇವತ್ತು ರಾಜಶೇಖರ್ ಇಟ್ನಾಳವರಾಗಿರ್ಬೋದು, ರಾಘವೇಂದ್ರ ಇಟ್ನಾಳವರಾಗಿರ್ಬೋದು, ನನ್ನ ಅವಶ್ಯಕತೆ ಆ ಜಿಲ್ಲೆಗಿದೆ ಅಂತೇಳಿ ನನ್ನನ್ನು ಹಾಕಿಸ್ಕೊಂಬಂದ್ರು ಕೇಳಿ. ಆ ಒಂದು ಜಿಲ್ಲೆಯಲ್ಲಿ ನನ್ನ ಅವಶ್ಯಕತೆ ಇದೆ ಅಂದಾಗ ಅವಶ್ಯಕತೆ ಇದ್ದತ್ರ ಕೆಲಸ ಮಾಡುವಂಥದ್ದು ನಮ್ಮ ಧರ್ಮ. ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಕೆಲಸ ಮಾಡಿದ್ದೀವಿ. ನಾವು ಮನೆ ಸೇರಿಲ್ಲ ಕಂಪ್ಲೀಟಾಗಿ, ನನ್ನ ಅವಶ್ಯಕತೆ ಎಲ್ಲಿದೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ನೀವು ಹೇಳ್ತಾ ಇರೋದು ನಮ್ಮ ಜಿಲ್ಲೆಯಲ್ಲೂ ಕೆಲಸ ಮಾಡಬೇಕಾಗಿತ್ತು ಅಂತ. ಪಾರ್ಲಿಮೆಂಟ್ರಿ ಎಲೆಕ್ಷನು, ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ಎಲ್ಲ ಕಡೆ ಟೈಮ್ ಕೊಟ್ಟಿದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ಮತಕ್ಷೇತ್ರಕ್ಕೂ ಹೋಗಿ ನಾನು ಎಲೆಕ್ಷನ್ ಮಾಡಿದ್ದೀನಿ. ಪಾರ್ಲಿಮೆಂಟ್ರಿ ಎಲೆಕ್ಷನಲ್ಲಿ ಆ ಥರ ಮಾಡೋದಕ್ಕಾಗಲ್ಲ, ಸಮಯ ಕಡಿಮೆ ಇರುತ್ತೆ, ಕ್ಷೇತ್ರ ದೊಡ್ಡದಾಗಿರುತ್ತೆ. ಇವತ್ತು ಒಂದು ಪಾರ್ಲಿಮೆಂಟ್ರಿ ಕ್ಷೇತ್ರಕ್ಕೆ ನಾವು ಸಂಪೂರ್ಣವಾದಂಥ ಒಂದು ನಮ್ಮ ಜವಾಬ್ದಾರಿಯನ್ನು ತಗೊಂಡು ನಾವು ಅಲ್ಲಿ ಟೈಮ್ ಕೊಡ್ಬೋದು. ನಮ್ಮ ಜಿಲ್ಲೆಗೆ ನನಗೆ ಇಲ್ಲ ನಿಮ್ಮ ಅವಶ್ಯಕತೆ ಇದೆ ಅಂತ ಹೇಳಿ ಎಲ್ಲರೂ ನನಗೆ ಇದು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತಿದ್ದೆ. ನಮ್ಮ ಅವಶ್ಯಕತೆ ಇಲ್ಲ ಅಂದಾಗ ಅವಶ್ಯಕತೆ ಇದ್ದತ್ತ ಕೆಲಸ ಮಾಡೋದು ಸಹಜ ಅಂತ ಹೇಳೋದಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ಜಿಲ್ಲೆ ಬಿಟ್ಟು ಹೋಗೋಳಲ್ಲ.
ಮುಂದೆ ಕ್ಷೇತ್ರದ ಆಕಾಂಕ್ಷೆನೆ
ಹುನಗುಂದಕ್ಕೆ ಪತಿಯವರು ಇದಾರೆ ಅಲ್ಲ,
ಅಲ್ಲ, ಮತ್ತೆ ನೀವು ಆಕಾಂಕ್ಷೆ ಯಾವ ಕ್ಷೇತ್ರ?
ಬಾಗಲಕೋಟೆ ಲೋಕಸಭಾ, ಬಾಗಲಕೋಟೆ ಮತಕ್ಷೇತ್ರದ ಲಾಸ್ಟ್ ಟೈಮು ನಾನು ಅರ್ಜಿ ಹಾಕ್ಬೇಕಾದ್ರೆ ಮೇಟಿ ಸರ್ ಇದು ನಾನು ಕೊನೆಯ ಎಲೆಕ್ಷನು, ನಾನು ಮುಂದಿನ ಬಾರಿ ನಿಂತ್ಕೊಳಲ್ಲ, ಅವಾಗ ಮಾಡಂತೆ ಅಂತ ಹೇಳಿದ್ರು. ಬಾಗಲಕೋಟೆ ಮತಕ್ಷೇತ್ರದ ಆಕಾಂಕ್ಷಿ ಅವರು ಮತ್ತೆ ನಿಲ್ತಾರೆ ಅಂತಂದ್ರೆ ನನ್ನ ಅಭ್ಯಂತರ ಇಲ್ಲ. ಅವ್ರು ನಿಲ್ಲಲ್ಲ ಅಂತಂದಾಗ ನಾನು ನೋಡೋದಕ್ಕೆ ಬಯಸ್ತೀನಿ. ಇದೇ ಮತಕ್ಷೇತ್ರ ಅಂತಿಲ್ಲ, ಪಕ್ಷ ಯಾವುದೇ ಒಂದು ಮತಕ್ಷೇತ್ರಕ್ಕೆ ನನಗೆ ಹುನಗುಂದಲ್ಲಿ ನನ್ನ ಪತಿಯವರು ಇರೋದ್ರಿಂದ ನಾನು ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ. ಪಕ್ಷ ಇವತ್ತು ನಾನು ಪಾರ್ಲಿಮೆಂಟ್ರಿ ಲಾಸ್ಟ್ ಟೈಮ್ ಆಕಾಂಕ್ಷಿ ಆಗಿದ್ರಿಂದ ಮತ್ತು ಕೂಡ ನಾನು ಪಾರ್ಲಿಮೆಂಟ್ರಿ ಕೆಲಸನೇ ಮಾಡ್ತೀನಿ. ನೋಡ್ರಿ, ನಾವು ಪಕ್ಷ ನಾವು ಅವಕಾಶ ಕೊಡ್ಬೇಕಂದ್ರೆ ಆ ಟೈಮಲ್ಲಿ ನನಗೆ ಕೇಳಿದಾಗ ನಾನು ಹೇಳ್ತೀನಿ, ಈಗ ಜಿಲ್ಲೆಯ ಜನರ ಸೇವೆ ನನ್ನ ಒಂದು ಕರ್ತವ್ಯ, ಇಡೀ ಜಿಲ್ಲೆಯ ಜನರ ಒಂದು ಸೇವೆಯನ್ನ ಮಾಡ್ತೀವಿ. ಎಲ್ಲಿ ನನಗೆ ಅವಕಾಶವನ್ನ ಪಕ್ಷ ಇಂಥ ಹತ್ರ ನೀವು ನಿಂತ್ಕೊಳ್ರಿ ಅಂತ ಹೇಳಿದ್ರೆ ನಾನು ಹುನಗುಂದಲ್ಲಿ ನೋಡ್ರಿ, ಇವಾಗ ಪತಿಯವರು ಇದ್ದಾರೆ, ಅವ್ರದ್ದು ಏನಾದ್ರೂ ಕಾರಣಗಳು ಬೇಕಲ್ಲ ಬೇಡ ಅಂತ ಹೇಳೋದಕ್ಕೆ, ಇಲ್ಲ ನೀವು ಬೇಡ ನೀವು ನಿಂದ್ರಿ ಅಂತ.
ಹಂಗೆ ಬೀಳಿಗೆಗೂ ಅದಾರೆ.
ನಾನು ಅದನ್ನೇ ಹೇಳ್ತಾ ಇರೋದು, ಯಾರಿಗೆ ಪಕ್ಷ ಎಲ್ಲಿ ನೀವು ನಿಂತ್ಕೊಳ್ರಿ ಅಂತೇಳಿ ಅವಕಾಶವನ್ನ ನೀಡುತ್ತೋ ಆ ಒಂದು ನಿಟ್ಟಿನಲ್ಲಿ ಈಗ ನನಗೆ ಅದಿನ್ನ 4 ವರ್ಷ ಇದೆ ಎಲೆಕ್ಷನ್, ಈಗ ಯಾಕೆ ವಿಚಾರ ಮಾಡ್ಬೇಕು ಈ ಮತ ಅಲ್ಲ, ಹೀಗೆ ನಾನು ಅಖಾಡದಲ್ಲಿ ಇರ್ತೀನಿ ಅಂತ ಹೇಳಿದ್ದೀನಿ ನಾನು. ಇಲ್ಲ ಇಲ್ಲ, ಅದು ನೋಡ್ರಿ, ಈಗ ಶಾಸಕರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಪದ್ಧತಿ ಇಲ್ಲ, ಗಂಡನ ಹಿಂಸರಿಸಿ ಹೆಂಡತಿ ಮುಂದೆ ನಿಂತು ಎಲೆಕ್ಷನ್ ಮಾಡುವಂತ ಅಲ್ಲ. ಈ ಅವ್ರವ್ರು ಈಗ ಮನೆಯವ್ರಿಗೆ ಒಪ್ಪಿಗೆ ಇಲ್ಲ ನಿಂತ್ಕೊಳ್ರಿ ಅಂದ್ರೆ ಸರಿ, ನಮ್ಮ ಮನೆಯವ್ರು ರಾಜಕಾರಣದಲ್ಲಿ ಇರ್ಬೇಕು, ಮುಂದೆ ಇನ್ನ ಎತ್ತರಕ್ಕೆ ಬೆಳಿಬೇಕು ಅಂತ ಇದ್ದಾಗ ನಾವು ಅವ್ರನ್ನ ಸರ್ಸಿ ರಾಜಕಾರಣ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ ಅಲ್ಲ.